ಇಲ್ಲ, ಉಡುಪಿ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ ಎರಡೂ ಜಿಲ್ಲೆಯ ಬೇರೆ ಬೇರೆ ಕ್ಷೇತ್ರಗಳಿಗೆ ನಾನು ಹೋಗ್ತಾ ಇದ್ದೇನೆ. ಶೃಂಗೇರಿಯ ಎಲ್ಲ ಪ್ರಮುಖ ಕಾರ್ಯಕರ್ತರು ಇಲ್ಲಿ ನಾವು ಸೇರಿದ್ದೇವೆ. ನನಗನ್ಸುತ್ತೆ ಕಾರ್ಯಕರ್ತರ ಉತ್ಸಾಹ, ಆಸಕ್ತಿ, ರಾಷ್ಟ್ರೀಯತೆಗಿರುವಂಥ ಬದ್ಧತೆ, ನರೇಂದ್ರ ಮೋದಿಯವರ ಕಾರ್ಯಶೈಲಿ ಬಗ್ಗೆ ಇರುವಂಥ ಪ್ರೀತಿ, ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರುತ್ತೆ. ನಿಶ್ಚಯವಾಗಿ ನನ್ನ ಓಡಾಟದ ಅನುಭವದ ಆಧಾರದಲ್ಲಿ ಎಲ್ಲ ವರ್ಗದವರು ಕೂಡ ಮೋದಿ ಪ್ರಧಾನಿ ಆಗಬೇಕು ಅನ್ನುವ ಕಾರಣಕ್ಕೆ, ಭಾರತೀಯ ಜನತಾ ಪಕ್ಷ ಬರಬೇಕು ಅನ್ನುವ ಕಾರಣಕ್ಕೆ, ಇಲ್ಲಿರುವಂಥ ರಾಜ್ಯ ಸರ್ಕಾರದ ಕೆಲವು ಗೊಂದಲಗಳನ್ನು ಪರಿಹಾರ ಆಗಬೇಕು ಅನ್ನುವ ಕಾರಣಕ್ಕೆ ಮತ್ತೊಮ್ಮೆ ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬರಬೇಕು ಅಂತ ಆಸೆ ಪಡ್ತಾರೆ. ನಾನು ಗೆಲ್ತೇನೆ ಅನ್ನುವಂಥ ವಿಶ್ವಾಸ ಆಗಿದೆ. ಒಂದೊಂದು ವಿಚಾರಗಳ ಬಗ್ಗೆ ನಾವು ತುಂಬ ಚರ್ಚೆ ಮಾಡುವುದರಿಂದ ಯಾವ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಹಿಂದಿನ ಎಂಪಿಯವರು ಮತ್ತಷ್ಟು ನಮ್ಮ ಪ್ರದೇಶಕ್ಕೆ ಬರಬೇಕು ಅಂತೇಳಿ ಕಾರ್ಯಕರ್ತರು ಆಸೆಪಟ್ಟು ಸದ್ಯ. ಆದರೆ ಈ ಮಧ್ಯದಲ್ಲಿ ಬದಲಾವಣೆ ಆಗಿರೋದ್ರಿಂದ ಆ ವಿಚಾರ ಪುನಃ ಚರ್ಚೆ ಮಾಡಬೇಕು ಅಂತ ಅನಿಸಿಲ್ಲ ನನಗೆ. ನಾನಂತೂ ಕ್ಷೇತ್ರದಲ್ಲೇ ಇರೋನು. ಸಾಮಾನ್ಯವಾಗಿ ಸಾರ್ವತ್ರಿಕವಾಗಿ ರಾಜಕಾರಣದಲ್ಲಿರೋರು ಅವ್ರ ಕೈಯಲ್ಲಿ ದುಡ್ಡಿದ್ರೆ ಖರ್ಚು ಮಾಡ್ತಾರೆ, ಇಲ್ಲದಿದ್ದರೆ ಸಂಗ್ರಹ ಮಾಡ್ತಾರೆ. ಒಟ್ಟಾರೆ ನಮ್ಮ ಕಾರ್ಯಕರ್ತರ ಸಣ್ಣ ಪುಟ್ಟ ಕೆಲಸಗಳಿಗೋಸ್ಕರ ಖರ್ಚು ವೆಚ್ಚಗಳನ್ನು ನಿಭಾಯಿಸಬೇಕಾದಂಥ ಜವಾಬ್ದಾರಿ ಇರುತ್ತೆ. ನಾವೆಲ್ಲ ಒಟ್ಟಾರೆ ಪಾರ್ಟಿಯವರು ಮಾಡ್ತೇವೆ. ಪೂರ್ತಿ ಹಣದಿಂದ ಆಗ್ತದೆ ಅನ್ನೋದು ಸರಿಯಲ್ಲ. ಹಣ ಇಲ್ಲದೆ ಎಲ್ಲ ಮಾಡ್ತೇನೆ ಅನ್ನೋದು ಕಷ್ಟ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ತೇವೆ ಚುನಾವಣಾ ನಿಯಮಗಳ ಚೌಕಟ್ಟೊಳಗೆ ಅಂತ ನನಗೆ ವಿಶ್ವಾಸ ಇದೆ. ಚುನಾವಣೆಗೆ ಅದೊಂದೇ ಮಾನದಂಡ ಅಲ್ಲ, ಆದ್ದರಿಂದ ಕಾರ್ಯಕರ್ತರು ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆಯನ್ನು ನಾನು ಹೊಂದಿದ್ದೆ. ಧನ್ಯವಾದ. ಇಲ್ಲ, ಉಡುಪಿ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ ಎರಡೂ ಜಿಲ್ಲೆಯ ಬೇರೆ ಬೇರೆ ಕ್ಷೇತ್ರಗಳಿಗೆ ನಾನು ಹೋಗ್ತಾ ಇದ್ದೇನೆ. ಶೃಂಗೇರಿಯ ಎಲ್ಲ ಪ್ರಮುಖ ಕಾರ್ಯಕರ್ತರು ಇಲ್ಲಿ ನಾವು ಸೇರಿದ್ದೇವೆ. ನನಗನ್ಸುತ್ತೆ ಕಾರ್ಯಕರ್ತರ ಉತ್ಸಾಹ, ಆಸಕ್ತಿ, ರಾಷ್ಟ್ರೀಯತೆಗಿರುವಂಥ ಬದ್ಧತೆ, ನರೇಂದ್ರ ಮೋದಿಯವರ ಕಾರ್ಯಶೈಲಿ ಬಗ್ಗೆ ಇರುವಂಥ ಪ್ರೀತಿ, ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರುತ್ತೆ. ನಿಶ್ಚಯವಾಗಿ ನನ್ನ ಓಡಾಟದ ಅನುಭವದ ಆಧಾರದಲ್ಲಿ ಎಲ್ಲ ವರ್ಗದವರು ಕೂಡ ಮೋದಿ ಪ್ರಧಾನಿ ಆಗಬೇಕು ಅನ್ನುವ ಕಾರಣಕ್ಕೆ, ಭಾರತೀಯ ಜನತಾ ಪಕ್ಷ ಬರಬೇಕು ಅನ್ನುವ ಕಾರಣಕ್ಕೆ, ಇಲ್ಲಿರುವಂಥ ರಾಜ್ಯ ಸರ್ಕಾರದ ಕೆಲವು ಗೊಂದಲಗಳನ್ನು ಪರಿಹಾರ ಆಗಬೇಕು ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬರಬೇಕು ಅಂತ ಆಸೆ ಪಡ್ತಾರೆ. ನಾನು ಗೆಲ್ತೇನೆ ಅನ್ನುವಂಥ ವಿಶ್ವಾಸ ಆಗಿದೆ. ಒಂದೊಂದು ವಿಚಾರಗಳ ಬಗ್ಗೆ ನಾವು ತುಂಬ ಚರ್ಚೆ ಮಾಡುವುದರಿಂದ ಯಾವ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಹಿಂದಿನ ಎಂಪಿಯವರು ಮತ್ತಷ್ಟು ನಮ್ಮ ಪ್ರದೇಶಕ್ಕೆ ಬರಬೇಕು ಅಂತೇಳಿ ಕಾರ್ಯಕರ್ತರು ಆಸೆಪಟ್ಟು ಸದ್ಯ. ಆದರೆ ಈ ಮಧ್ಯದಲ್ಲಿ ಬದಲಾವಣೆ ಆಗಿರೋದ್ರಿಂದ ಆ ವಿಚಾರ ಪುನಃ ಚರ್ಚೆ ಮಾಡಬೇಕು ಅಂತ ಅನಿಸಿಲ್ಲ ನನಗೆ. ನಾನಂತೂ ಕ್ಷೇತ್ರದಲ್ಲೇ ಇರೋನು. ಸಾಮಾನ್ಯವಾಗಿ ಸಾರ್ವತ್ರಿಕವಾಗಿ ರಾಜಕಾರಣದಲ್ಲಿರೋರು ಅವ್ರ ಕೈಯಲ್ಲಿ ದುಡ್ಡಿದ್ರೆ ಖರ್ಚು ಮಾಡ್ತಾರೆ, ಇಲ್ಲದಿದ್ದರೆ ಸಂಗ್ರಹ ಮಾಡ್ತಾರೆ. ಒಟ್ಟಾರೆ ನಮ್ಮ ಕಾರ್ಯಕರ್ತರ ಸಣ್ಣ ಪುಟ್ಟ ಕೆಲಸಗಳಿಗೋಸ್ಕರ ಖರ್ಚು ವೆಚ್ಚಗಳನ್ನು ನಿಭಾಯಿಸಬೇಕಾದಂಥ ಜವಾಬ್ದಾರಿ ಇರುತ್ತೆ. ನಾವೆಲ್ಲ ಒಟ್ಟಾರೆ ಪಾರ್ಟಿಯವರು ಮಾಡ್ತೇವೆ. ಪೂರ್ತಿ ಹಣದಿಂದ ಆಗ್ತದೆ ಅನ್ನೋದು ಸರಿಯಲ್ಲ. ಹಣ ಇಲ್ಲದೆ ಎಲ್ಲ ಮಾಡ್ತೇನೆ ಅನ್ನೋದು ಕಷ್ಟ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ತೇವೆ ಚುನಾವಣಾ ನಿಯಮಗಳ ಚೌಕಟ್ಟೊಳಗೆ ಅಂತ ನನಗೆ ವಿಶ್ವಾಸ ಇದೆ. ಚುನಾವಣೆಗೆ ಅದೊಂದೇ ಮಾನದಂಡ ಅಲ್ಲ, ಆದ್ದರಿಂದ ಕಾರ್ಯಕರ್ತರು ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆಯನ್ನು ನಾನು ಹೊಂದಿದ್ದೆ.
ಧನ್ಯವಾದ.